ಹಿರಿಯ ರಂಗಕರ್ಮಿಗಳು ಈ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡ್ತಾರೆ.
ಈ ಪತ್ರಿಕಾಗೋಷ್ಠಿಯ ಸ್ವಾಗತ ನಿಮಗೆ. ಬಹಳ ಗೊಂದಲ ಜೊತೆಗೆ ಪರಸ್ಪರ ಇರಿದುಕೊಳ್ಳುವಷ್ಟು ದೊಡ್ಡ ರೀತಿಯಲ್ಲಿ ಗಾಯಗಳನ್ನು ಮಾಡ್ಕೊಳ್ತಾ ಇರುವಂಥ ಒಂದು ಸಮುದಾಯದ ಒಡಲಿಂದ ಕೆಲವು ಮಾತುಗಳನ್ನ ಹೇಳಲೇಬೇಕಾಗಿ ಬಂದಿದೆ. ನಾಗಮೋಹನ್ ದಾಸ್ ವರದಿಯ ಅನುಷ್ಠಾನ ಕುರಿತಾಗಿ ಸರ್ಕಾರ ನಾಳೆ 16ನೇ ತಾರೀಕು ತಗೊಳ್ಳುವಂಥ ನಿರ್ಣಯಕ್ಕೆ ಸಂಬಂಧಪಟ್ಟ ಈ ಮಾತುಗಳನ್ನು ಆಡಲೇಬೇಕಾಗಿದೆ. ಯಾಕೆಂತಂದರೆ ಈ ಸಮುದಾಯದ ಕಳೆದ 50 ವರ್ಷಗಳಿಂದಲೂ ಕೂಡ ಇದರ ಒಳಗಿನ ಅನೇಕ ನೋವುಗಳಿಗೆ ದನಿಯಾಗ್ತಾ ಬಂದಿರೋ ಮುಖ್ಯವಾಗಿ ಒಬ್ಬ ಬರಹಗಾರನಾದ ನಾನು ಈ ಗಡ್ಡೆಯಲ್ಲಿ, ಈ ಗಳಿಗೆಯಲ್ಲಿ ಹೇಳಲೇಬೇಕಾದಂಥ ತುರ್ತಿರೋದ್ರಿಂದಾಗಿ ಇವತ್ತಿನ ಈ ಪತ್ರಿಕಾಗೋಷ್ಠಿಯನ್ನು ವ್ಯವಸ್ಥೆ ಮಾಡಿದೆ. ಎರಡು ಚೋದ್ಯವೋ ಅಥವಾ ವ್ಯಂಗ್ಯವೋ ಗೊತ್ತಿಲ್ಲ, ಒಂದು ಚಾರಿತ್ರಿಕ ಎರಡು ಚಿತ್ರಣಗಳನ್ನ ನಾನು ನಿಮ್ಮ ಮುಂದೆ ಇಟ್ಟು ನಾನು ಮಾತನಾಡ್ತೀನಿ. ಒಳ ಮೀಸಲಾತಿ ಹೋರಾಟ 35 ವರ್ಷಗಳಿಂದ ನಡೀತಾ ಇದೆ, ಇನ್ನು ನ್ಯಾಯಕ್ಕೆ ಕಾಯ್ತಾ ಇದೆ. ಆದರೆ 15 ಗಂಟೆಗಳಲ್ಲಿ ಪಾರ್ಲಿಮೆಂಟಲ್ಲಿ ಸಾಮಾಜಿಕ ನ್ಯಾಯಕ್ಕೆ ವ್ಯತಿರಿಕ್ತವಾಗಿರುವಂಥ ಮಾನದಂಡಗಳ ಮೂಲಕ ಒಂದು ಮಸೂದೆ ಜಾರಿಯಾಗಿದೆ. ಆ ಮಸೂದೆ EWC ಸಂಬಂಧಪಟ್ಟಿದ್ದು. ಆರ್ಥಿಕ ಮಾನದಂಡಗಳನ್ನು ಮಾದರಿಯಾಗಿಟ್ಟುಕೊಂಡು ಅವರು 3% ಇರುವಂಥ ಜಾತಿಗಳಿಗೆ 10% ಮೀಸಲಾತಿಯನ್ನು ತೆಗೆದುಕೊಂಡಾಗಿದೆ. ಇನ್ನೊಂದು ಕಡೆಗೆ ಈ ಚಿತ್ರಣ ನಡೀತದೆ, 35 ವರ್ಷಗಳಿಂದ ಈ ಚಿತ್ರಣ ನಡೀತದೆ. ಸೊ ಈಗ ನಮ್ಮ ಮುಂದೆ ಇರೋ ಪ್ರಶ್ನೆ ಏನು ಅಂತಂದರೆ, ಒಂದೇ ಒಂದು ಪ್ರಶ್ನೆ ನಾವು ಕೇಳ್ತಾ ಇರೋದು, ಕೂಡಲೇ ಜಾರಿಗೆ ತನ್ನಿ, ನಾಗಮೋಹನ್ ದಾಸ್ ವರದಿಯನ್ನು ಕೂಡಲೇ ಜಾರಿಗೆ ತರಬೇಕು ಮೊದಲು. ಆ ನಂತರ ಇನ್ನೂ ಅಧಿಕೃತವಾಗಿ ನಮಗೆ ಆ ವರದಿ ಸಿಕ್ಕಿಲ್ಲ. ಸೋರಿಕೆಯಾಗಿರೋ ವರದಿಯ ಆಧಾರದ ಮೇಲೆ ಮಾತಾಡೋದಕ್ಕಿಂತಲೂ ಅಧಿಕೃತವಾಗಿ ಅದು ಹೊರಬಂದ ಮೇಲೆ ಅದರ ಕುರಿತಾಗಿ ನಾವು ನಿಖರವಾಗಿ ಮಾತಾಡ್ಬೋದು. ಅಲ್ಲಿ ತನಕ ಸ್ಪೆಕ್ಯುಲೇಷನ್ಸನ್ನು ಕುರಿತು ಆಧರಿಸಿನೇ ಮಾತಾಡಬೇಕಾಗ್ತದೆ. ಒಂದು ದೃಷ್ಟಿಯಿಂದ ತಾತ್ವಿಕವಾಗಿ ನಾಗಮೋಹನ್ ದಾಸ್ ಅವರ ಬಗ್ಗೆ ನಾವು ಭಾಳ ನಂಬಿಕೆ ಇದೆ. ಈ ವರ್ಗಗಳ ಬಗ್ಗೆ, ಇದರ ಒಳಗಿರುವಂಥ ಅನೇಕ ತಾರತಮ್ಯಗಳ ಬಗ್ಗೆ ಅವರು ನಿಷ್ಪಕ್ಷಪಾತವಾಗಿ ತಾತ್ವಿಕತೆಯ ದೃಷ್ಟಿಯಿಂದ, ನ್ಯಾಯದ ದೃಷ್ಟಿಯಿಂದ, ಸಂವಿಧಾನಬದ್ಧವಾದಂಥ ರೀತಿಗಳ ದೃಷ್ಟಿಯಿಂದ ಅವರು 99 ಭಾಗದಷ್ಟು ನ್ಯಾಯವನ್ನೇ ಈ ವರದಿಯಲ್ಲಿ ಪ್ರಸ್ತುತಪಡಿಸ್ತಿರ್ತಾರೆ ಅನ್ನುವಂಥ ಒಂದು ನಂಬಿಕೆ ನನಗಿದೆ, ವೈಯಕ್ತಿಕವಾಗಿ ಕೂಡ ನಾಗಮೋಹನ್ ದಾಸ್.
ಇನ್ನು ಉಳಿದಂತೆ ಈಗ ಕಾಣಿಸ್ಕೊಳ್ತಾ ಇರುವಂಥ ವಿರೋಧ ಇದೆಯಲ್ಲ, ಅದು ಕೇವಲ ಒಂದು ಜಾತಿಯ ಒಂದು ಪಂಗಡದಿಂದ ಬರ್ತಾ ಇದೆ, ಅದು ಬಲಗೈ ಪಂಗಡದಿಂದ ಬರ್ತಾ ಇದೆ. ಆದ್ದರಿಂದಾಗಿ ನಮಗಿಷ್ಟ ಇಲ್ಲ, ಚರಿತ್ರೆ ನಮ್ಮನ್ನು ಇಲ್ಲಿ ತಂದು ನಿಲ್ಲಿಸಿದೆ, ಗುರುತಿಸ್ಕೊಳ್ಳೋ ಹಂಗೆ ಮಾಡಿದೆ ನಮ್ಮ ನಮ್ಮ ಜಾತಿ ಚೌಕಟ್ಟುಗಳಲ್ಲಿ. ಅಂಥ ಒಂದು ಬಲಗೈ ಜಾತಿಯ ವಲಯ ಜಾತಿಯ ಚೌಕಟ್ಟಿನಲ್ಲಿ ಬಂಧಿತ ಆಗಿರೋ ನಾನು ಅಥವಾ ಗುರುತಿಸ್ಕೊಂಡಿರೋ ನಾನು ನಿಜವಾದಂಥ ಒಂದು ನೋವನ್ನು ಅಥವಾ ನನ್ನ ನಿರ್ಧಾರವನ್ನು ಹೇಳಬೇಕಾಗಿದೆ. ಅದಕ್ಕೋಸ್ಕರ ನಾವು ಪ್ರಜ್ಞಾವಂತ ಬಳಗ ಅಂತ ಒಂದು ಸಣ್ಣ ಗುಂಪಿನ ಮೂಲಕ ನಾವು ಇದನ್ನು ಹೇಳ್ತಾ ಇದ್ದೀವಿ. ತಾತ್ವಿಕವಾಗಿ ನಾಗಮೋಹನ್ ದಾಸ್ ಅವರು ಹೇಳಿರೋ ಮಾತಲ್ಲಿ ಅದನ್ನು ಮೀರಿದಂಥ ಇನ್ನೊಂದನ್ನು ನಾವು ಕಾಣೋದಕ್ಕೆ ಸಾಧ್ಯ ಇಲ್ಲ. ಅವ್ರು ಹೇಳ್ತಾ ಇದ್ದಾರೆ, ಇದುವರೆಗೂ ಕೂಡ ಯಾರು ಚೆನ್ನಾಗಿ ಉಣ್ತಾ ಇದ್ದಾರೋ ತಟ್ಟೆಯನ್ನು, ಆ ತಟ್ಟೆಯಿಂದ ಇನ್ನೂ ತಿಂದೇ ಇರೋರಿಗೆ ಒಂದು ತುಪ್ಪ ಕೊಡಿ, ಒಂದು ಪಾಲು ಕೊಡಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಿದೆ. ಅವ್ರು ಇನ್ನಷ್ಟು ಚೆನ್ನಾದ ಮಾತುಗಳಲ್ಲಿ ಬಾಬಾ ಸಾಹೇಬರು ಈ ಥರ ಕಾಂಟ್ರಡಿಕ್ಷನ್ನ, ವೈರುಧ್ಯವನ್ನು ಅವರು ತಮ್ಮ ಬರವಣಿಗೆಗಳಲ್ಲಿ ಪ್ರಸ್ತುತಪಡಿಸಿದ್ದಾರೆ. ಅದೇನಂತಂದರೆ ಮೆಜಾರಿಟೇರಿಯನಿಸಮ್, ಮೆಜಾರಿಟಿ ಮತ್ತು ಮೈನಾರಿಟಿ ಅನ್ನೋದಿದೆಯಲ್ಲ, ಇದರೊಳಗಡೆ ಸಂಖ್ಯೆಗಳನ್ನಷ್ಟೇ ಆಧರಿಸಬಾರ್ದು, ಬದಲಾಗಿ ಬೇರೆ ನ್ಯಾಯದಂಡಗಳನ್ನ, ಮಾನದಂಡಗಳನ್ನ ಆಧರಿಸಬೇಕು ಅನ್ನೋ ಮಾತನ್ನು ಹೇಳಿದ್ದಾರೆ. ನಾವು ಜಾಸ್ತಿ ಇದ್ದೀವಿ, ಸಂಖ್ಯೆಯಲ್ಲಿ ಜಾಸ್ತಿ ಇದ್ದೀವಿ ಅನ್ನೋದು ಪಾಲನ್ನು ಪಡೆಯುವುದಕ್ಕೆ ಏಕೈಕ ಮಾನದಂಡ ಅಲ್ಲ. ಅದಕ್ಕೆ ಬದಲಾಗಿ ಚಾರಿತ್ರಿಕವಾಗಿ ಇಷ್ಟು ವರ್ಷಗಳಿಂದ ಯಾರು ವಂಚಿತರಾಗಿದ್ದಾರೋ ಈ ಪಾಲನ್ನು ಪಡೆಯೋದ್ರಲ್ಲಿ ಅವರಿಗೆ ಅದು ಸಲ್ಲಬೇಕು ಅನ್ನೋದು ನಿಜವಾದಂಥ ಅಂಬೇಡ್ಕರ್ ಅವರ ದನಿ, ಅವರ ವಿಚಾರ. ಯಾರಾದ್ರೂ ಅಂಬೇಡ್ಕರ್ ಅವರನ್ನು ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಾದರೆ ಈ ಮಾತನ್ನು ಹೇಳ್ತಾರೆ. ಈಗ ಎದ್ದಿರೋ ಅಂಥ ಏನು ಪ್ರತಿರೋಧ ಇದೆಯಲ್ಲ, ಅದಕ್ಕೆ ಯಾವ ತಾತ್ವಿಕ ಆಧಾರವೂ ಇಲ್ಲ. ಅದಕ್ಕೆ ಅದು ಸಂಖ್ಯೆಗಳ ಜೊತೆಗೇನೋ ಪ್ರಮಾಣಗಳ ಜೊತೆಗೆ, ಪ್ರವರ್ಗಗಳ ಜೊತೆ ಮಾತಾಡ್ತಾ ಇದೆ. ನಾನು ಪ್ರವರ್ಗಗಳ ಕುರಿತು ಮಾತಾಡಲ್ಲ ನಾನು, ಯಾಕೆಂತಂದರೆ ಅದರಲ್ಲಿ ಇರ್ಬೋದಾದ ಕೊಂಚ ದೋಷಗಳೇನಾದರೂ ಇದ್ದರೆ ಅದನ್ನು ಸರಿಪಡಿಸ್ಕೊಳ್ಳೋದಕ್ಕೆ ಸಾಂವಿಧಾನಿಕವಾಗಿ ಮಾದರಿಗಳಿದ್ದಾವೆ. ಒಟ್ಟಾರೆಯಾಗಿ ತಾತ್ವಿಕವಾಗಿ ಜಾರಿಗೊಳಿಸ್ತೀವಿ ನಾವು ಅಂತ ಸರ್ಕಾರ ಹೇಳಬೇಕು. ಅದರ ಕರ್ತವ್ಯ ಈ ಗೊತ್ತಲ್ಲ, ಅದು ಹೇಳಬೇಕಾದ್ದು. ಅದಕ್ಕೋಸ್ಕರ ನಾವು ಒತ್ತಾಯ ಮಾಡ್ತಾ ಇದ್ದೀವಿ, ಒಪ್ಕೊಳ್ಳಿ ಮೊದಲು. ನಾವು ಒಪ್ಪಿದ್ದೀವಿ ಅಂತೇಳಿ ಜಾರಿಗೊಳಿಸೋದಕ್ಕಿರ್ಬೋದಾದಂಥ ಕೆಲವು ನ್ಯೂನತೆಗಳನ್ನ ಸರಿಪಡಿಸ್ಕೋಬೋದಾದ್ದು, ಅದಕ್ಕೊಂದೇನೋ ಒಂದು ಪರಿಹಾರವನ್ನು ನಾವು ಕಂಡ್ಕೋಬೇಕು. ಇದು ಭಾಳ ಮುಖ್ಯವಾಗಿ ಹೇಳಬೇಕಾದಂಥ ಮಾತು ಅಂತ. ಇನ್ನೊಂದು, ಏನು ಹೋಮೋಜಿನಿಯಸ್ ಹೆಟ್ರೋಜಿನಿಯಸ್ ಅಂತ ಏನು ಮಾತಾಡಲಾಗ್ತಾ ಇದೆ ಈ ತಾತ್ವಿಕತೆ ಒಳಗಡೆ, ಹೋಮೋಜೆನಿಟಿ ಅನ್ನೋದು ಖಂಡಿತವಾಗಿಯೂ ಕೂಡ ಭಾರತ ದೇಶದಲ್ಲಿ ಯಾವ ಜಾತಿ ಆಗಲಿ ಯಾವ ಸಮಾಜ ಆಗಲಿ ತೋರಿಕೆಗಷ್ಟೇ ಅದು ಹೋಮೋಜೆನಿಯಸ್ ಆಗಿರುತ್ತೆ. ಆದರೆ ಅದರೊಳಗಡೆ ಎರಡು ದ್ವಂದ್ವಗಳಿರ್ತವೆ, ವೈರುಧ್ಯಗಳಿರ್ತವೆ. ಒಂದು, ಜಾತಿಗಳಲ್ಲಿ ಉಂಟಾಗುವಂಥ ವರ್ಗಗಳ ನೆಲೆಯಾಗ್ತವೆ, ಜಾತಿ ವರ್ಗ ಸೃಷ್ಟಿಯಾಗುತ್ತೆ ಅದರೊಳಗಡೆ.
ಆಮೇಲೆ ನಾನು ಈ ಹೋಮೋಜೀನಿಯಸ್ ಅನ್ನೋ ಹೆಸರಲ್ಲಿ ಹೆಟ್ರೋಜೀನಿಯಸ್ ಆಗಿರುವಂಥ ಅನೇಕ ತಾರತಮ್ಯಗಳನ್ನು ನಾವು ಆ ರೀತಿಯಲ್ಲಿ ಚೌಕಟ್ಟು ಮಾಡಿ ಒಂದು ಪರದೆ ಎಳೆದು ಬಿಡೋದಕ್ಕೆ ಸಾಧ್ಯ ಇಲ್ಲ. ಆ ಕಾರಣಕ್ಕಾಗಿ ಒಂದೇ ಮಾತು ಹೇಳಬೇಕಾದ ಈ ವೇದಿಕೆಯಿಂದ ಒಬ್ಬ ಬರಹಗಾರನಾಗಿ ದಲಿತ ಚಳುವಳಿಯ ಉದ್ದಕ್ಕೂ ಕೂಡ ಅದರ ತಾತ್ವಿಕ ಚಿಂತನೆಗಳಲ್ಲಿ ಪಾಲ್ಗೊಳ್ತಾ ಬಂದಿರೋ ನಾನು ಹೇಳಬೇಕಾಗಿರೋ ಮಾತೇನು ಅಂತಂದರೆ, ಈ ಪ್ರಜ್ಞಾವಂತ ಬಳಗದ ಇದರಲ್ಲಿ ಇನ್ನೊಂದು ಅಂಶ, ನನ್ನ ಜೊತೆಗಿರೋರೆಲ್ಲರೂ ಕೂಡ ಬಲಗೈಯವರೇ ವೇದಿಕೆ ಮೇಲೆ ಅನ್ನೋದನ್ನು ನಾನು ಹೇಳಬೇಕಾಗಿದೆ. ನೋವಿನ ಸಂಗತಿ ಆದರೂ ಅದನ್ನು ಹೇಳಲೇಬೇಕಾಗಿದೆ. ಆ ಕಾರಣಕ್ಕಾಗಿ ಮೊದಲು ನಾಗಮೋಹನ್ ದಾಸ್ ವರದಿಯನ್ನು ಸರ್ಕಾರ ಕೂಡಲೇ ಜಾರಿಗೊಳಿಸಬೇಕು, ಒಪ್ಪಬೇಕು, ಜಾರಿಗೊಳಿಸಬೇಕು. ಜಾರಿಗೊಳಿಸುವಲ್ಲಿ ಏನಾದ್ರು ತೊಡಕುಗಳಿದ್ದರೆ ಅದನ್ನು ಸಂವಿಧಾನಿಕವಾಗಿ ಅದು ಪರಿಹರಿಸ್ಕೋಬೇಕು. ಇದಿಷ್ಟೇ ನಮ್ಮ ಒತ್ತಾಯ. ಕರೆದಿದ್ದಾರಂತೆ ಕ್ಯಾಬಿನೆಟ್ ಸಭೆಯಲ್ಲಿ ನಾವು ಅಂಗೀಕರಿಸಬೇಕು. ಇದನ್ನು ಜಾರಿಗೊಳಿಸೋದ್ರ ಕಡೆ ಕೂಡಲೇ ಕ್ರಮ ಕೈಗೊಳ್ಳುವಂಥದ್ದು.
ಏನೋ ಒಂದು ಮಾತು ಕೇಳಿ ಬರ್ತದೆ, ಉಪಸಮಿತಿ ಮಾಡಿ ಮತ್ತೆ ಮತ್ತಷ್ಟು ದಿನ ಮುಂದೂಡ್ತಾರೆ ಅಂತ.
ಅದು ವಿಳಂಬ ನೀತಿ ಮಾಡೋದಕ್ಕೆ ಮಾಡ್ತಾ ಇರುವಂಥದ್ದು ಇದು. ಆ ಕಾರಣಕ್ಕಾಗಿ ನೀವು ಜಾರಿಗೊಳಿಸಿ, ಈಗೇನು ಎಂಪಿರಿಕಲ್ ಡಾಟಾ ಮೇಲೆ ಆಗಬೇಕು ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಸಾಕಷ್ಟು ಎಂಪಿರಿಕಲ್ ಡಾಟಾ ಕಲೆಕ್ಟ್ ಮಾಡಿದ್ದಾರೆ. ಅದರಲ್ಲಿ ನೀವು ಭಾರತ ದೇಶದಲ್ಲಿ ಎಂಥದೇ ಸಮೀಕ್ಷೆ ಮಾಡಿದ್ರು ಕೂಡ ಕೆಲವು ಈ ಲೋಪಗಳು ಇದ್ದೇ ಇರ್ತವೆ. ಅದನ್ನು ನೀವು 100ಕ್ಕೆ 100% ಅದನ್ನು ಸರಿಯಾಗಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲದಂಥ ದೇಶ ನಮ್ಮದು. ಆ ಕಾರಣಕ್ಕಾಗಿ ಅದಕ್ಕೆ ನೀವು ಸಮಯ ತಗೊಳ್ತೀವಿ, ಉಪಸಮಿತಿ ಮಾಡ್ತೀವಿ, ಅದು ನಿಜವಾದಂಥ ಕಾರಣ ಅಲ್ಲ. ಆಳುವ ವರ್ಗಗಳು ಈ ಅಸ್ಪೃಶ್ಯ ಸಮುದಾಯದ ಜೊತೆಗೆ ಆಡ್ತಾ ಬಂದಿರುವಂಥ ಸಾವಿರಾರು ವರ್ಷಗಳ ಆಟದ ಮುಂದುವರಿಕೆ ಅಂತ ಅಷ್ಟೇ ಕಾಣುತ್ತೆ ನಮಗೆ.
ಅಂದರೆ ಇದೆಯಲ್ಲ ಒಂದು 15% ಅಥವಾ 17% ಒಂದು SC ST ಮೀಸಲಾತಿ ಪ್ರಮಾಣ, ಅದೊಂದು ಗೊಂದಲ ಇದೆ.
ಆ ಗೊಂದಲನ
ಅದಕ್ಕಾಗಿ ಅದನ್ನು ಬಗೆಹರಿಸ್ಕೊಂಡು ಇದನ್ನು ಮಾಡಬೇಕು ಅಂತ ಅವ್ರದ್ದು ಪ್ಲಾನ್ ಇದೆ ಸರ್.
ಬಗೆಹರಿಸ್ಕೊಳ್ಳೋದು ಅಂದರೆ ಯಾಕೆ ಬಗೆಹರಿಸ್ತಾರೆ, ಎಷ್ಟು ಕಾಲ ಬೇಕು? ಇಲ್ಲ ಅಲ್ಲ, ಅವ್ರು ಹೇಳ್ತಿಲ್ವಲ್ಲ. ಈಗ ಸಮೀಕ್ಷೆ ಮಾಡಕ್ಕೆ ನಾವು ಇಷ್ಟು ದಿನ ಮಾಡ್ತೀವಿ ಅಂತ ಹೇಳಿದ್ರು, ಬಟ್ ಹೇಳಿ ಜಾರಿಗೊಳಿಸ್ಬಿಟ್ಟು ಹೇಳಿ.
ಇಲ್ಲ, ಸಮೀಕ್ಷೆನೇ ಮುಂದೂಡಿ ಸುಮಾರು ಒಂದು ತಿಂಗಳು ಮುಂದೂಡಿದ್ರು, ಒಂದೊಂದೂವರೆ ತಿಂಗಳು.
ಅದೇನೆ ಈಗ ಅದೇನೇ ಆಗ್ತಾ ಇರೋದು. ಇದು ಈ ವಿಳಂಬನೆ, ಇದು ಭಾಳ ಒಳ್ಳೆ ನೆಪ ಅವ್ರಿಗೆ. ಆಮೇಲಿಂದನೂ ನನಗೆ ಗೊತ್ತಿರೋ ಹಾಗೆ ಏನು ಹಬ್ಬಿಸಲಾಗ್ತಾ ಇದೆ ಅಂದರೆ, ಕೆಲವು ಸಚಿವರು, ಬಲಗೈಗೆ ಸೇರಿರುವಂಥ ಸಚಿವರು ಇದ್ರ ವಿರುದ್ಧವಾಗಿದ್ದಾರೆ ಅಂತ ಅನ್ನೋ ಮಾತೇನಿದೆ, ಅದನ್ನು ನಾನು ನಂಬಲ್ಲ. ಅವರೇ ಸ್ಪಷ್ಟ ಮಾಡಿದ್ದಾರೆ, ಪರಮೇಶ್ ಅವರು ಹೇಳಿದ್ದಾರೆ.
ಅಲ್ಲ, ಕ್ಯಾಬಿನೆಟಲ್ಲಿ ಚರ್ಚೆ ಆಗಿ ಅವರು ವಿರೋಧ ವ್ಯಕ್ತಪಡಿಸಿದ್ದಾರೆ ಅಂತ ಸುದ್ದಿ ಇದೆ
ಎಲ್ಲ ಗೊತ್ತಿಲ್ಲ ಅಲ್ಲ, ಕ್ಯಾಬಿನೆಟ್ ವರದಿನ ಅವ್ರು ಹೇಳ್ತಾ ಇಲ್ವಲ್ಲ ಸಭೆಯಲ್ಲಿ.
ಕ್ಯಾಬಿನೆಟ್ ಸಭೆಯಲ್ಲಿ.
ಏನು ಹೊರಗಡೆ ಬಂದು ಅವ್ರು ಹೇಳ್ತಾ ಇದ್ದಾರಲ್ಲ, ಪರಮೇಶ್ ಹೇಳ್ತಾ ಇದ್ದಾರಲ್ಲ, ನಾನು ನಿಜವಾಗ್ಲೂ ವಿರೋಧವಾಗಿಲ್ಲ, ಮಹಾದೇವಪ್ಪ ನಾನು ವಿರೋಧವಾಗಿಲ್ಲ ಅಂತ ಹೇಳ್ತಾ ಇದ್ದಾರಲ್ಲ.
ಅಂಗಡಿಗೆ ನಾನು ವಿರೋಧ ಇಲ್ಲ.
ಹಂಗಾರೆ ಅವರು ವಿರೋಧವಾಗಿಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅವ್ರು ಹೇಳೋ ಮಾತುಗಳನ್ನಷ್ಟೇ ನಾವು ನೋಡ್ಬೇಕಾಗಿದೆ. ಅದ್ರೊಳಗೆ ಏನಾಯ್ತು ಅನ್ನೋಂಥ ಸುದ್ದಿ ನಮ್ಗಿಲ್ವಲ್ಲ. ಆ ಕಾರಣಕ್ಕಾಗಿ ಸ್ಪೆಕ್ಯುಲೇಟ್ ಮಾಡಬೇಕಾಗಿದೆ. ಆ ಸ್ಪೆಕ್ಯುಲೇಷನ್ ಅಲ್ಲಿ ಅವರು ನಿರಾಕರಿಸಿದ್ದಾರೆ. ಅಂದ್ರೆ ನಾವು ವಿರೋಧವಾಗಿದ್ದೀವಿ ಅನ್ನೋದನ್ನು ನಿರಾಕರಿಸಿದ್ದಾರೆ.
ಅದು ನೀವು ಅರ್ಜೆಂಟಾಗಿ ಅಂತೇಳಿ ಏನೋ ನಾವು ಅದನ್ನು ಜಾರಿ ಮಾಡಿಬಿಟ್ರೆ ಅದೇನು ಸಮಸ್ಯೆ ಆಗಲ್ಲ, ಮುಂದೆ ಮತ್ತೇನಾದರೂ ನ್ಯಾಯಾಂಗ ಸಮಸ್ಯೆ ಆಗುತ್ತೆ.
ಈಗ ಅವ್ರು ಹೇಳ್ತಾ ಇರೋದೇನೆಂದ್ರೆ, ಹೊರವರ್ಗಗಳಲ್ಲಿ ಈ ಛಲವಾದಿ ಪರ್ಯ, AA, ಆದಿ ಆಂಧ್ರ, ಆದಿ ಕರ್ನಾಟಕ, ಆದಿ ದ್ರಾವಿಡ ಈ ಕ್ಯಾಟಗರಿಗಳಲ್ಲಿ ಗೊಂದಲಗಳಿದ್ದಾವೆ. ಅದನ್ನು ಡಿಫೈನ್ ಮಾಡಿರುವಂಥ ರೀತಿಗಳಲ್ಲಿ ಗೊಂದಲ ಇದೆ. ಸರಿ, ಅಲ್ಲಿರೋದೇನು 2% 3% ಆಗ್ತದೆ, ಅದೊಂದು ಪರ್ಸೆಂಟ್, ಇದೊಂದು ಪರ್ಸೆಂಟ್. ನೀವು ರೀಡಿಫೈನ್ ಮಾಡಿ, ಸಭೆಯಲ್ಲೇ ತೀರ್ಮಾನ ಮಾಡಿ, ಕ್ಯಾಬಿನೆಟಲ್ಲೇ ತೀರ್ಮಾನ ಮಾಡಿ, ಅದೇನು ದೊಡ್ಡ ವಿಚಾರ ಅಲ್ಲ.
ಕ್ಯಾಬಿನೆಟ್ ಅಲ್ಲಿ.
1%ನ ನೀವು ಇಷ್ಟು ದೊಡ್ಡ ಮುಂದೂಡೋದಕ್ಕೆ, ವಿಳಂಬಗೊಳಿಸೋದಕ್ಕೆ, ಮೋಸ ಮಾಡೋದಕ್ಕೆ ಚಾರಿತ್ರಿಕವಾಗಿ ಬಳಸಬೇಕಾಗಿಲ್ಲ. ಯಾಕೆಂತಂದರೆ 35 ವರ್ಷಗಳ ಹೋರಾಟದ ಇದಿದೆ ಅದ್ರ ಹಿಂದ್ಗಡೆ, ಅನೇಕ ಸಾವು ನೋವುಗಳಿದ್ದಾವೆ, ಅದ್ರ ಹಿಂದ್ಗಡೆ ಬಲಿದಾನಗಳಿದೆ, ತ್ಯಾಗ ಇದೆ. ಸೊ ಆ ಕಾರಣಕ್ಕಾಗಿ ಕೇವಲ 15 ಗಂಟೆಯಲ್ಲಿ ಒಂದೇ ದಿನದಲ್ಲಿ ನೀವು UWB ತರ್ತೀರಿ, ನೀವು ಒಂದೇ ದಿನ ಇಲ್ಲಾಗತ್ತೆ. ರಾಷ್ಟ್ರಪತಿ ಸಹಿಯಾಗಿ ಬರುತ್ತೆ ಸಂಜೆ ಒಳಗಡೆ, ಇದ್ಯಾಕಾಗಲ್ಲ? ಇದಕ್ಕಿರೋ ತೊಡಕೇನು?
ಅಲ್ಲ, ಮತ್ತೆ ಅದು ಕೋರ್ಟಲ್ಲಿ ಯಾರೋ ಚಾಲೆಂಜ್ ಮಾಡ್ತಾರೆ ಅಂತ ಅದೊಂದು ಭಯ ಇದೆ.
ಇಚ್ಛಾಶಕ್ತಿ ಮಾಡಲಿ,
ಮತ್ತೆ ಅದು ಡ್ರ್ಯಾಗ್ ಮಾಡ್ಕೊಂಡು ಹೋಗುತ್ತೆ, ಎಳ್ಕೊಂಡು ಹೋಗುತ್ತೆ ಮತ್ತಷ್ಟು ಸರ್.
ಅದನ್ನ ಆಗದ ರೀತಿಯಲ್ಲಿ ಸುಪ್ರೀಂ ಕೋರ್ಟಿಗೆ ಒಂದ್ಸಾರಿ ಹೇಳಿದ್ದಾದ್ಮೇಲೆ ಮತ್ತೆ ಏನ್ ಇರ್ಲಿಕ್ಕೆ ಸಾಧ್ಯ ಇದೆ? ಸುಪ್ರೀಂ ಕೋರ್ಟಿಗೆ ಹೇಳಿರುವಂಥ ಮಾನದಂಡಗಳ ಮೂಲಕ ಇದನ್ನು ನೀವು ನಿರ್ವಚಿಸಿಕೊಂಡ್ರೆ ಮತ್ತೆ ಪ್ರಶ್ನೆ ಎಲ್ಲಿದೆ? ಬಿದ್ದೋಗುತ್ತೆ ಅದು.